Hello friends, good morning and welcome back to Jana Samaya YouTube channel. ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಹದಿನೈದನೇ ಕಂತಿನ ಹಣದ ಬಗ್ಗೆ ಎರಡು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸರ್ಕಾರದ ಕಡೆಯಿಂದ ಎರಡು ಹೊಸ ರೂಲ್ಸ್ಗಳು ಬಂದಿದೆ, ಅದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕಂಪ್ಲೀಟ್ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಮೊದಲನೇ ಬಾರಿ ಚಾನಲ್ ನೋಡ್ತಿದ್ದು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೃಹಲಕ್ಷ್ಮಿ ಹದಿನೈದನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅನ್ನೋದು ಒಂದು ದೊಡ್ಡ ಪ್ರಶ್ನೆಯಾಗಿ ಉಳ್ಕೊಂಡಿತ್ತು. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಇದಕ್ಕೆ ರೀಸೆಂಟಾಗಿ ಆನ್ಸರ್ ಕೊಟ್ಟರು, ಇನ್ನು ನಾಲ್ಕೈದು ದಿನಗಳಲ್ಲಿ ಹಣ ಬಿಡುಗಡೆ ಆಗುತ್ತೆ ಅಂತ. ಅದ್ರ ಪ್ರಕಾರ ನಾಳೆ ಅಥವಾ ನಾಡಿದ್ದು ಗೃಹಲಕ್ಷ್ಮಿ ಹದಿನೈದನೇ ಕಂತಿನ ಹಣ ಬಿಡುಗಡೆ ಕೂಡ ಆಗುತ್ತೆ. ಇನ್ನೊಂದಷ್ಟು ತಲೆನೋವಿತ್ತು, ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನು ಮುಂದೆ ಬರುತ್ತೋ ಬರೋದಿಲ್ವೋ. ಸುಮಾರು ಹದಿಮೂರು ಲಕ್ಷಕ್ಕಿಂತ ಹೆಚ್ಚಿನ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ರದ್ದಾಗಿತ್ತು, ಎ ಪಿ ಎಲ್ ಆಗೋಗಿದೆ, ನಮಗೆ ಅಮೌಂಟ್ ಬರುತ್ತಾ ಇರೋ ಬರೋದಿಲ್ವೋ, ಎರಡು ಸಾವಿರ ರೂಪಾಯಿ ಹಣ ನಮ್ಗೆ ಇನ್ಮೇಲೆ ಬರೋದಿಲ್ವೇನೋ ಅಂತ ತುಂಬ ಜನ ಕೂಡ ಕಂಗಾಲಾಗಿದ್ರು. ಅಂಥವ್ರಿಗೆ ನಮ್ಮ ಸರ್ಕಾರ ಮತ್ತೊಂದು ಗುಡ್ ನ್ಯೂಸ್ನ ಕೊಡ್ತು. ಏನಪ್ಪ ಅಂದರೆ, ನಿಮ್ಮ ration card A P L ಆಗಿದ್ರು ಕೂಡ ಗೃಹಲಕ್ಷ್ಮಿ ಹಣ ನಾನು ಕೊಟ್ಟೇ ಕೊಡ್ತೀನಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ರು. ಸಿದ್ದರಾಮಯ್ಯ ಸರ್ ಅವರು ಯಾರ್ದು B P L ration card A P L ಆಗಿದೆಯೋ ಅಂಥವ್ರಿಗೆ ಮತ್ತೆ ಪರಿಷ್ಕರಣೆನ ಮಾಡ್ತೀವಿ, ಎಲಿಜಿಬಲ್ ಇದ್ದವ್ರಿಗೆಲ್ಲ ಬಿ ಪಿ ಎಲ್ ರೇಷನ್ ಕಾರ್ಡ್ನ ನಾವು ವಾಪಸ್ ಕೊಡ್ತೀವಿ ಅಂತ ಹೇಳಿದ್ರು. ಅದರಂತೆ ಈಗಾಗಲೇ ಶೇಕಡ ನೈಂಟಿ ಪರ್ಸೆಂಟಷ್ಟು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ವಾಪಸ್ಸು ಕೊಟ್ಟಿದ್ದಾರೆ. ಎ ಪಿ ಎಲ್ ಆಗಿದ್ದನ್ನೆಲ್ಲ ವಾಪಸ್ ಕೊಟ್ಟಿದ್ದಾರೆ. ಆದರೆ ಯಾರು ಗೌರ್ಮೆಂಟ್ ಎಂಪ್ಲಾಯಿಗಳಿರ್ತಾರೋ ಅಂಥವ್ರಿಗೆ ಮಾತ್ರ B P L ration card ಬದಲು ಎ ಪಿ ಎಲ್ನೇ ಕೊಟ್ಟಿದ್ದಾರೆ. ಅದು ಬಿಟ್ಟು ಉಳಿದಂತೆ ಎಲ್ಲ ಕೆಲಸಗಳೇನಿತ್ತು ಅದನ್ನು ಕೇವಲ ಆರೇ ಆರು ದಿನಗಳಲ್ಲಿ ಕಂಪ್ಲೀಟ್ ಮಾಡಿದ್ರು. ಜೊತೆಗೆ ಈಗ ಯಾರಾದರೂ ಅಕ್ಕಿ ತೊಗೊಂಡಿಲ್ಲ ಹಳೆ ತಿಂಗಳದು ಅಂದರೆ ಅಂಥವ್ರು ಅಕ್ಕಿ ತೊಗೊಳ್ಳೋ ಆಪ್ಷನ್ನು ಕೂಡ ಕೊಟ್ಟಿದ್ದಾರೆ. ಇದ್ರ ನಡುವೆ ಗೃಹಲಕ್ಷ್ಮಿ ಹದಿನೈದನೇ ಕಂತಿನ ಹಣ ಬಿಡುಗಡೆ ಮಾಡ್ತೀನಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳಿ ಮತ್ತೊಂದು ಭರ್ಜರಿ ಗುಡ್ ನ್ಯೂಸ್ನ ಕೊಟ್ಟರು. ಒಟ್ಟಾರೆಯಾಗಿ ಇತ್ತೀಚೆಗೆ ಸರ್ಕಾರದ ಕಡೆಯಿಂದ ಒಳ್ಳೊಳ್ಳೆ ನ್ಯೂಸ್ಗಳೇ ಬರ್ತಾ ಇತ್ತು. ಈಗ ಎಲ್ಲ ಮಹಿಳೆಯರಲ್ಲಿ ಒಂದು ಗೊಂದಲ ಸ್ಟಾರ್ಟ್ ಆಗಿದೆ. ಅದು ಕೇಂದ್ರ ಸರ್ಕಾರದ ಕಡೆಯಿಂದ ಬಂದಿರೋ ಒಂದು ರೂಲ್ಸು, ಮತ್ತೊಂದು ರಾಜ್ಯ ಸರ್ಕಾರದ ಕಡೆಯಿಂದ ಬಂದಿರೋ ಒಂದು ಹೊಸ ರೂಲ್ಸು. ಬಹಳಷ್ಟು ಮಹಿಳೆಯರಿಗೆ ಇದ್ರ ಬಗ್ಗೆ ಗೊಂದಲ ಇರುತ್ತೆ. ಇನ್ನು ಮುಂದೆ ಗೃಹಲಕ್ಷ್ಮಿ ಹಣ ನಮಗೆ ಬರುತ್ತೋ ಬರೋದಿಲ್ವೋ, ಬಂದಿರೋ ಹಣನ ನಾವು ಮತ್ತೆ ವಾಪಸ್ ಕೊಡಬೇಕೇನೋ ಅನ್ನೋ ಕೂಡ ಡೌಟ್ ಇರುತ್ತೆ. ಅದ್ರ ಬಗ್ಗೆ ಮೊದಲಿಗೆ ನಿಮಗೆ ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ ನೋಡಿ. ಗೃಹಲಕ್ಷ್ಮಿ ಸಂಘಗಳ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ನಮ್ಮ ಮೇಡಮ್ ಅವರು ಇನ್ಮುಂದೆ ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕೋಸ್ಕರ ಗೃಹಲಕ್ಷ್ಮಿ ಸಂಘಗಳನ್ನ ಸ್ಥಾಪನೆ ಮಾಡ್ತೀವಿ, ಅದರಲ್ಲಿ ಅವ್ರಿಗೆ ಸಹಾಯ ಆಗೋ ರೀತಿ ಕಾರ್ಯಗಳನ್ನ ಮಾಡ್ತೀವಿ ಅಂತ ಹೇಳಿದ್ರು. ಅದಾದಮೇಲೆ ಒಂದಷ್ಟು ನ್ಯೂಸ್ ಚಾನಲ್ಸ್ಗಳಲ್ಲಿ ಗೃಹಲಕ್ಷ್ಮಿ ಸಂಘ ಯಾವ ಥರ ಇರುತ್ತೆ ಅನ್ನೋದ್ರ ಬಗ್ಗೆ ನೀವು ನೋಡಿರ್ತೀರ. ಮತ್ತು ಒಂದಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲೂ ಕೂಡ ಗೃಹಲಕ್ಷ್ಮಿ ಸಂಘದ ಬಗ್ಗೆ ಮಾಹಿತಿನ ತಿಳಿಸಿರ್ತೀರ. ಮತ್ತು ಇನ್ನು ಮುಂದೆ ಬರೋ ಎರಡು ಸಾವಿರ ರೂಪಾಯಿ ಹಣನ ನೀವು ಸಂಘಗಳಲ್ಲಿ ಹಾಕಬೇಕು, ಅದಾದಮೇಲೆ ನಿಮಗೆ ಅದರಿಂದ ಬೇರೆ ಬೇರೆ ರೀತಿಯ ಬೆನಿಫಿಟ್ ಸಿಗುತ್ತೆ, ಬಡ್ಡಿ ಸಿಗುತ್ತೆ ಅಂತ ಕೂಡ ನೋಡಿರ್ತೀರ. ಅದು ಈಗ ಮನಸ್ಸಲ್ಲಿರುತ್ತೆ, ಹಂಗಾರೆ ನಮಗೆ ಎರಡು ಸಾವಿರ ರೂಪಾಯಿ ಹಣ ಬಂದರೆ ನಾವು ಗೃಹಲಕ್ಷ್ಮಿ ಸಂಘಕ್ಕೆ ಹಾಕಲೇಬೇಕಾ, ಇಲ್ಲಾಂದರೆ ನಮಗೆ ಪ್ರಾಬ್ಲಮ್ ಆಗುತ್ತಾ, ನಮಗೆ ಹಣ ಬರೋದಿಲ್ವಾ ಅಂತ. ಮೊದಲನೇದಾಗಿ ಅದ್ರ ಬಗ್ಗೆ ಕ್ಲಾರಿಫಿಕೇಷನ್ ಏನಪ್ಪ ಅಂದರೆ, ಗೃಹಲಕ್ಷ್ಮಿ ಸಂಘ ಮಾಡ್ತೀವಿ ಅಂತಲೇ ಹೇಳಿದ್ದಾರೆ ಹೊರತು ಅದನ್ನು ಇಲ್ಲಿವರೆಗೂ ಜಾರಿಗೆ ತಂದಿಲ್ಲ. ಗೃಹಲಕ್ಷ್ಮಿ ಸಂಘಗಳಿಗೆ ನೀವು ಪ್ರತಿ ತಿಂಗಳು ಉಳಿತಾಯ ಮಾಡೋದು ನಿಮಗೆ ಆಪ್ಷನ್ ಆಗಿರುತ್ತೆ, ಮಾಡಲೇಬೇಕು ಅನ್ನೋ ಯಾವುದೇ ರೂಲ್ಸ್ ಇರೋದಿಲ್ಲ. ನೀವೇನಾದರೂ ಉಳಿತಾಯ ಮಾಡೋ ಹಾಗಿದ್ರೆ ಮಾಡಬಹುದು, ಇಲ್ಲಾಂದರೆ ಬೇಡ ಅಂತ ಸುಮ್ಮನಾಗಬಹುದು. ಸದ್ಯಕ್ಕೆ ಗೃಹಲಕ್ಷ್ಮಿ ಸಂಘದ ಬಗ್ಗೆ ಅಧಿಕೃತವಾಗಿ ಸರ್ಕಾರದಿಂದ ಯಾವುದೇ ರೀತಿಯ ಮಾಹಿತಿ ಬಂದಿಲ್ಲ. ಅಂದರೆ ನೀವು ಸಂಘಗಳಿಗೆ ದುಡ್ಡು ಹಾಕಬೇಕು, ಅದಾದಮೇಲೆ ನೀವು ತಗೋಬೇಕು ಕಷ್ಟ ಕಾಲದಲ್ಲಿ ಅಂತ ಏನೂ ಇಲ್ಲ. ಸದ್ಯಕ್ಕೆ ಗೃಹಲಕ್ಷ್ಮಿ ಸಂಘ ಮಾಡ್ತೀವಿ ಅಂತ ಅಷ್ಟೇ ಹೇಳಿದ್ದಾರೆ. ಇನ್ನೊಂದು ನೆಕ್ಸ್ಟ್ ಬಂದು ಪಾನ್ ಕಾರ್ಡ್ ಬಗ್ಗೆ ಕೇಂದ್ರ ಸರ್ಕಾರದ ಹೊಸ ರೂಲ್ಸ್ ಪ್ರಕಾರ ಪಾನ್ ಕಾರ್ಡ್ಗೆ ಅಪ್ಡೇಟ್ ಮಾಡಿಸ್ಕೋಬೇಕು. ಪಾನ್ ಕಾರ್ಡ್ ಅಪ್ಡೇಟ್ ಆಗಿಲ್ಲ ಅಂದರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಹಣ ಬರೋದಿಲ್ಲ.
ಸರ್ಕಾರಿ ಯೋಜನೆಗಳ ಫಲ ಹಣ ಏನು ಬರಬೇಕು ಅದೆಲ್ಲ ಸ್ಟಾಪ್ ಆಗುತ್ತೆ ಅಂತ. ಸೊ ಅದ್ರ ಬಗ್ಗೆ ಕೂಡ ಕ್ಲಾರಿಫಿಕೇಶನ್ ಕೊಡ್ತೀನಿ. ಆ ರೀತಿಯಾಗಿ ಯಾವುದೇ ರೂಲ್ಸ್ಗಳನ್ನ ಮಾಡಿಲ್ಲ. ಪಾನ್ ಕಾರ್ಡ್ ಅಪ್ಡೇಟ್ಗೂ ಗೃಹಲಕ್ಷ್ಮಿ ಹಣಕ್ಕೂ ಯಾವುದೇ ರೀತಿಯ ಸಂಬಂಧ ಇರೋದಿಲ್ಲ. ಇಷ್ಟು ದಿನ ನಿಮಗೆ ಗೃಹಲಕ್ಷ್ಮಿ ಹಣ ಹೇಗೆ ಬರುತ್ತೋ ಇನ್ನು ಮುಂದೆ ಕೂಡ ಹಾಗೆ ಬರುತ್ತೆ. ಪಾನ್ ಕಾರ್ಡ್ ರೂಲ್ಸು ಸಪ್ರೇಟ್, ಅದು ಕೇಂದ್ರ ಸರ್ಕಾರದ್ದು ಅದು ಸಪ್ರೇಟಾಗಿ ಬರುತ್ತೆ. ಗೃಹಲಕ್ಷ್ಮಿ ಯೋಜನೆದು ಸಪ್ರೇಟು, ಇದು ಕೂಡ ಸಪ್ರೇಟಾಗಿ ಅಮೌಂಟ್ ಬರುತ್ತೆ. ಇನ್ನು ಆಧಾರ್ ಅಪ್ಡೇಟ್ಗೂ ಮತ್ತು ಗೃಹಲಕ್ಷ್ಮಿ ಹಣಕ್ಕೂ ಯಾವುದೇ ರೀತಿ ಸಂಬಂಧ ಇರೋದಿಲ್ಲ. ಈ ಕೆ ವೈ ಸಿ ಮಾಡಿಸಿಲ್ಲ ಅಂದರೆ ಗೃಹಲಕ್ಷ್ಮಿ ಕ್ಯಾನ್ಸಲ್ ಆಗುತ್ತೆ ಅಂದರೆ ಅದು ಕೂಡ ಇಲ್ಲ. ಈ ಕೆ ವೈ ಸಿ ಅನ್ನೋದು ration card ಇರೋರಿಗೆ ration card ಮಾಡಿಸ್ಕೊಳ್ಳೋದಕ್ಕೆ ಮಾತ್ರ ಬಿಟ್ಟಿರೋದು. ಗೃಹಲಕ್ಷ್ಮಿಗೂ ಮತ್ತು ಗೃಹಲಕ್ಷ್ಮಿ ಈ ಕೆ ವೈ ಸಿ ಅಂತ ಯಾವುದೂ ಕೂಡ ಇಲ್ಲ, ಅದನ್ನು ಕೂಡ ನಂಬಕ್ಕೆ ಹೋಗಬೇಡಿ. ಯಾವುದೇ ಹೊಸ ರೂಲ್ಸ್ಗಳನ್ನ ಜಾರಿಗೆ ಮಾಡಿಲ್ಲ ಗೃಹಲಕ್ಷ್ಮಿ ಹಣ ಪಡೆಯೋದಕ್ಕೆ. ಇಷ್ಟು ದಿನ ನಿಮಗೆ ಗೃಹಲಕ್ಷ್ಮಿ ಹಣ ಹೇಗೆ ಬರ್ತಾ ಇತ್ತೋ ಇನ್ನು ಮುಂದೆ ಕೂಡ ಅದೇ ರೀತಿಯಾಗಿ ಹಣ ಜಮೆ ಆಗುತ್ತೆ. ನಾಳೆ ಅಥವಾ ನಾಡಿದ್ದು ನಿಮಗೆ ಹಣ ಬರಬಹುದು ಅಂತ ಕೂಡ ನಿರೀಕ್ಷೆ ಮಾಡಲಾಗಿದೆ. ಇನ್ ಕೇಸ್ ಗೃಹಲಕ್ಷ್ಮಿ ಹಣ ಏನಾದರೂ ಬಂತು ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನನ್ನ ಚಾನಲ್ನ ನೋಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching friends.